ನಮಸ್ಕಾರ, ನಾನು ರಾಮಕೃಷ್ಣ, Anugraha yatra. ನಾನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಒಂದು ಸತಿ ಆದರೂ ಫ್ಲೈಟಲ್ಲಿ ಬರಲಿ ಅಂತ ಕಾನ್ಸೆಪ್ಟ್ ತಗೊಂಡು ಪ್ಯಾಕೇಜ್ ಮಾಡಿದ್ದೀನಿ. ಈ ಪ್ಯಾಕೇಜಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೇನೆಂದರೆ, ನೀವು ಏರ್ಪೋರ್ಟ್ ಬರೋದಕ್ಕೆ ಗಲಿಬಿಲಿ ಮಾಡ್ಕೊಂತೀರಾ ಮತ್ತು ಏರ್ಪೋರ್ಟ್ ಹೊರಗಡೆ ಹೋಗೋದಕ್ಕೆ ಹೇಗಿರುತ್ತೆ ಅಂತ ಎಲ್ಲ ಸಂಕೋಚ ಪಡ್ಕೊತಿದ್ದೀರಾ, ಪ್ಲಸ್ ಭಯ ಬೀಳ್ತಿದ್ದೀರಾ. ಇಂಥವ್ರಿಗಾಗಿ ನಾನು ಸಿಂಪಲಾಗಿ ಮೂರು ಸ್ಟೆಪ್ ಹೇಳ್ಕೊಡ್ತೀನಿ. ಇದು ಹೇಗಿರುತ್ತಪ್ಪ, ನೀವು ಮೆಟ್ರೋಗೆ ಹೋಗೋದಕ್ಕಿಂತ ಈಸಿ ಅನಿಸುತ್ತೆ. ಸ್ಟೆಪ್ 1, ನಿಮ್ಮ ಹತ್ರ ಫ್ಲೈಟ್ ಟಿಕೆಟ್ ಇರುತ್ತೆ, ಅದ್ರ ಜೊತೆ ನಿಮ್ಮದು ಒರಿಜಿನಲ್ ಆಧಾರ್ ಕಾರ್ಡ್ ಇದು ತಗೊಂಡು ನೀವು ಗೇಟ್ ಹತ್ರ ಹೋದರೆ ನಿಮ್ಮದು ಆಧಾರ್ ಕಾರ್ಡು, ಟಿಕೆಟ್ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ಇದು ಸ್ಟೆಪ್ 1. ಸ್ಟೆಪ್ 2 ಇದು ಹೇಗಿರುತ್ತಪ್ಪ ಅಂದರೆ, ನೀವು ಯಾವ ಕಂಪ್ನಿ ಟಿಕೆಟ್ ತೊಗೊಂಡಿರ್ತೀರೋ ಅಲ್ಲಿ ನಿಮ್ಮದು ಲಗೇಜ್ ಕೌಂಟರ್ ಇರುತ್ತೆ. ಈ ಲಗೇಜಲ್ಲಿ ಎರಡು ಥರ ಬರುತ್ತೆ. ನೀವು ಒಂದು 7 ಕೆಜಿ ಬ್ಯಾಗ್ ತರ್ಬೋದು, ಒಂದು 15 ಕೆಜಿ ಬ್ಯಾಗ್ ತರ್ಬೋದು. ನೀವು 15 ಕೆಜಿ ಬ್ಯಾಗ್ನ ಹೋಗಿ ನಿಮ್ಮದು ಯಾವ ಏರ್ಲೈನ್ಸ್ ಇರುತ್ತೋ ಅಲ್ಲಿ ಡೆಪಾಸಿಟ್ ಮಾಡಬೇಕು. ಆ ಡೆಪಾಸಿಟ್ ಮಾಡಿದ್ರೆ ಅವರು ನಿಮ್ಗೊಂದು ರೆಸಿಪ್ಟ್ ಕೊಡ್ತಾರೆ. 7 ಕೆಜಿ ಬ್ಯಾಗ್ ಇರುತ್ತೆ, ಅದು ನಿಮ್ಮ ಜೊತೆನೇ ಫ್ಲೈಟ್ಗೆ ತಗೊಂಡೋಗ್ಬೋದು. ಒಂದೇ ಒಂದು ಏನಂದರೆ, ಪವರ್ ಬ್ಯಾಂಕು ನಿಮ್ಮದು ಚಿಕ್ಕ ಬ್ಯಾಗಲ್ಲಿ ಇಟ್ಕೊಂಡಿರ್ಬೇಕು. ಮೂರನೇ ಸ್ಟೆಪ್ಪು ಸೆಕ್ಯೂರಿಟಿ ಚೆಕ್ ಇನ್. ಇಲ್ಲಿ ನಿಮಗೆ ಜೆಂಟ್ಸ್ ಮತ್ತು ಲೇಡೀಸ್ ಸಪ್ರೇಟ್ ಸಪ್ರೇಟ್ ಹೋಗಬೇಕಾಗುತ್ತೆ. ಇಲ್ಲಿ ನಿಮ್ಗೆ ಹ್ಯಾಂಡ್ ಬ್ಯಾಗು ಒಂದು ಟ್ರಯಲ್ ಹಾಕಿ ಮತ್ತು ಇನ್ನೊಂದು ಟ್ರೈಯಲ್ಲಿ ನಿಮ್ದು ಎಲೆಕ್ಟ್ರಾನಿಕ್ ಐಟಮ್ಸ್, ಉದಾಹರಣೆ ಲ್ಯಾಪ್ಟಾಪು, ಮೊಬೈಲು, ಚಾರ್ಜರು, ಇಯರ್ಫೋನು, ವಾಚ್, ಇದು ಎಲ್ಲ ಟ್ರೈಲಿ ಕಾಣಂಗೆ ಹಾಕಿ. ಅದಾದಮೇಲೆ ನೀವು ಹೋಗಿ ಮೆಟ್ರೋ ಥರ ಚೆಕ್ ಮಾಡಿ ನಿಮ್ಮನ್ನ ಆಚೆ ಬಿಡ್ತಾರೆ. ನಿಮ್ಮ ಪ್ರಾಡಕ್ಟ್ಗಳೆಲ್ಲ ಸ್ಕ್ಯಾನ್ ಆಗಿ ಆ ಕಡೆ ಬಂದಿರುತ್ತೆ, ನೀವು ತಗೊಂಡು ಫ್ಲೈಟ್ಗೆ ಹೋಗ್ಬೋದು. ಇನ್ನು ಕೊನೆ ಅಂತ ನೀವು ಅಲ್ಲಿಂದ ಬ್ಯಾಗ್ ತಗೊಳ್ಳಿ. ನಿಮ್ಮ ಲಗೇಜ್ ಹಾಕಿದಾಗ ನಿಮ್ಗೊಂದು ಬೋರ್ಡಿಂಗ್ ಪಾಸ್ ಕೊಟ್ಟಿರ್ತಾರೆ, ಅದರಲ್ಲಿ ಗೇಟ್ ನಂಬರ್ ಹಾಕಿರ್ತಾರೆ. ಆ ಗೇಟ್ ನಂಬರ್ಗೆ ಹೋದರೆ ಅಲ್ಲಿಂದ ನಿಮಗೆ ಫ್ಲೈಟ್ ಒಳಗಡೆ ಹೋಗೋಕ್ಕೆ ಬಿಡ್ತಾರೆ. ಇಷ್ಟೇ, ಇದು ವೆರಿ ಸಿಂಪಲ್.